ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ನಿಮಗೆ ಒಂದು ಹೊಸ ರೂಲ್ಸ್. ಹೌದು ವೀಕ್ಷಕರೇ, ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. ಈಗ ಜಸ್ಟು ನಿಮಗೆ ಈ ಅಪ್ಡೇಟ್ ಬಂದಿದೆ. ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಯಾಕಂತಂದರೆ ನಿಮಗೆ 1ರಿಂದ 10ನೇ ಕಂತಿನ ಹಣ ಏನೋ ಬಂತು, ಆದರೆ ಇನ್ಮೇಲೆ ಅಂತಂದರೆ 10ನೇ ಕಂತಿನ ಹಣ ಬಿಟ್ಟು ನೆಕ್ಸ್ಟು 11ನೇ ಕಂತಿನ ಹಣ, 12ನೇ ಕಂತಿನ ಹಣ, ಇದೇ ರೀತಿ ನಿಮಗೆ ಮುಂದೆ ಬರುವಂತಹ ಎಲ್ಲ ಕಂತಿನ ಹಣಗಳು ಕೂಡ ನಿಮ್ಮ ಖಾತೆಗಳಿಗೆ ಬರಬೇಕು ಅಂತಂದರೆ ಇಲ್ಲಿ ನಿಮ್ಮ ಬಳಿ ಒಂದು ಡಾಕ್ಯುಮೆಂಟ್ಸ್ ಇರಬೇಕಾಗುತ್ತೆ. ಸೊ ಆ ಡಾಕ್ಯುಮೆಂಟ್ಸು ಏನಂತ ನಾನು ನಿಮಗೆ ಹೇಳ್ತೇನೆ. ಸೊ ಒಂದು ಕಾರ್ಡ್ ಅಂತಲೂ ಕೂಡ ಅದನ್ನ ನಾವು ಹೇಳ್ಬಹುದು. ನಿಮಗೆ ನಿಮ್ಮ ಡಾಕ್ಯುಮೆಂಟ್ಸ್ನಲ್ಲಿ ಇವಾಗ ಆಧಾರ್ ಕಾರ್ಡ್ ಇರುತ್ತೆ, ರೇಷನ್ ಕಾರ್ಡ್ ಇರುತ್ತೆ, ಮತ್ತು ಇವಾಗ ನೀವೇನಾದರೂ ಓದಿದ್ರಿ ಅಂತಂದರೆ ನಿಮ್ಮ ಬಳಿ SSLC ಅಥವಾ PUC ಇನ್ನೇನಾದರೂ ಮಾರ್ಕ್ಸ್ ಕಾರ್ಡ್ಗಳಿರ್ತವೆ. ಅದೇ ರೀತಿ ಇದನ್ನು ಕೂಡ ನೀವು ಡಾಕ್ಯುಮೆಂಟ್ಸ್ ಅಂತ ಹೇಳಬಹುದಾಗಿರುತ್ತೆ. ಯಾಕಂತಂದರೆ ಇನ್ಮೇಲೆ ಇದು ಪ್ರತಿಯೊಬ್ಬರಿಗೂ ಕೂಡ ಇದೊಂದು ಕಂಪಲ್ಸರಿ ಆಗಿರುತ್ತೆ. ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣ ನೀವು ಪಡಿಬೇಕು ಅಂತಂದ್ರೆ ಇದು ಪ್ರತಿಯೊಬ್ಬರ ಮಹಿಳೆಯರ ಐಡೆಂಟಿ ಕಾರ್ಡ್ ಅಂತಲೂ ಕೂಡ ಹೇಳಬಹುದು. ಈ ಐಡೆಂಟಿ ಕಾರ್ಡನ್ನು ನೀವು ಯಾವ ರೀತಿ ಪಡಿಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಯಾಕಂತಂದರೆ ಇವರು ಈ 11ನೇ ಕಂತಿನ ಹಣಕ್ಕೆ ಇದು ಕಂಪಲ್ಸರಿ ಇರಲೇಬೇಕಂತೆ. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಸೊ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ನೋಡಿಬಿಟ್ಟು ಮತ್ತು ನಿಮ್ಗೆ ಯಾರಾದರೂ ಪರಿಚಯ ಇದ್ದವ್ರಿಗೆ ಅಥವಾ ಯಾರು ಗೊತ್ತಿರ್ತಾರೆ ಅವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ, because ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಇದು 11ನೇ ಕಂತಿನ ಹಣ ನಿಮಗೆ ಬೇಕು ಅಂತಂದರೆ ನೀವೆಲ್ಲರೂ ಕೂಡ ಇದನ್ನ ಮಾಡೋದು ಕಡ್ಡಾಯವಾಗಿರುತ್ತೆ. ವೀಕ್ಷಕರೇ, ಈ 11ನೇ ಕಂತಿನ ಹಣದ ಬಗ್ಗೆ ಬಂದಿರುವಂತಹ ಈ ಮಾಹಿತಿ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಇದೊಂದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ. ಸೊ ಇವಾಗ ಈ ವಿಡಿಯೋನ ನಾವು ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲವನ್ನು ತಿಳಿಸಿಕೊಡ್ತೇನೆ. ಸೊ ಅದಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ಒಂದೇ ಒಂದು ಲೈಕ್ ಮಾಡಿ, ಪಕ್ಕದಲ್ಲಿನೇ ಕಾಣುವಂತಹ ಲೈಕ್ ಬಟನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದು 1,500 ಅಥವಾ 1,000 ಲೈಕ್ಸ್ ಆದರೂ ಅಟ್ಲೀಸ್ಟ್ ಕಂಪ್ಲೀಟ್ ಮಾಡಿ. ನಿಮ್ಮ ಶ್ರಮಕ್ಕೆ ಒಂದೇ ಒಂದು ಲೈಕನ್ನು ನೀಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಮಹಿಳೆಯರೇ, ಈ ಗೃಹಲಕ್ಷ್ಮಿ ಯೋಜನೆಯ ನೀವು ಹಣ ಪಡಿಬೇಕು ಅಂತಂದರೆ ಜಸ್ಟ್ ನೀವು ಅರ್ಜಿ ಸಲ್ಲಿಸಿದರೆ ಇವಾಗ ನಿಮಗೆ ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣ ಬಂತು. ಆದರೆ ಇನ್ಮೇಲೆ ನಿಮಗೆ ಈ ರೀತಿ ಇರೋದಿಲ್ಲ. ನಿಮಗೆ ಇವರು ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ಆದ ತಕ್ಷಣವೇ ಇವರು ಈ ಒಂದು ಕಾರ್ಡನ್ನು ಕೊಡಬೇಕಾಗಿತ್ತು. ಆದರೆ 1ರಿಂದ 10ನೇ ಕಂತಿನ ಹಣ ಏನೋ ಹಾಕಿಬಿಟ್ಟಿದ್ದಾರೆ. ಆದರೆ ಇನ್ಮೇಲೆ ಈ 10ನೇ ಕಂತಿನ ಹಣದ ನಂತರ ಬರುವಂತಹ ಕಂತುಗಳು ನಿಮಗೆ ಬೇಕು ಅಂತಂದರೆ ಸೊ ಈ ಕಾರ್ಡನ್ನು ನೀವು ಕಡ್ಡಾಯವಾಗಿ ನಿಮ್ಮ ಬಳಿ ಇಟ್ಕೊಳ್ಳೇಬೇಕಾಗುತ್ತೆ. ಸೊ ನೀವು ಇದನ್ನ ಇಟ್ಕೋಬೇಕು ಅನ್ನೋಕ್ಕಿಂತ ಮುಂಚೆ ಅದನ್ನು ನೀವು ಮಾಡಿಸ್ಕೊಂಡಿರಬೇಕಾಗುತ್ತೆ. ಸೊ ಅದು ಯಾವ ಕಾರ್ಡ್ ಅಂತ ಇದನ್ನ ಹೇಳ್ತಾರೆ, ಇದನ್ನು ಗೃಹಲಕ್ಷ್ಮಿ ಕಾರ್ಡ್ ಅಂತ ಹೇಳ್ತಾರೆ. ಹೌದು ವೀಕ್ಷಕರೇ, ಈ ಗೃಹಲಕ್ಷ್ಮಿ ಕಾರ್ಡು ನಿಮ್ಮ ಬಳಿ ಇರಬೇಕಾಗುತ್ತೆ. ಈ ಗೃಹಲಕ್ಷ್ಮಿ ಕಾರ್ಡು ಏನು ಕೆಲಸ ಮಾಡುತ್ತೆ ಅಂತಂದರೆ ನಿಮಗೆ ಯಾವ ತಿಂಗಳಿನ ಹಣ ಇನ್ನೂ ಬರಬೇಕು, ಯಾವ ತಿಂಗಳಿನ ಹಣ ಬಾಕಿ ಇದೆ, ಮತ್ತು ನಿಮಗೆ ಬರಬೇಕಾಗಿರುವಂತಹ ಹಣ ಇನ್ನೂ ಎಷ್ಟು ಬರಬೇಕು, ಮತ್ತು ಇದು ಗೃಹಲಕ್ಷ್ಮಿಗೆ ಮಾತ್ರನೇ ಇದು ಸೀಮಿತವಾಗಿರುವಂತಹ ಒಂದು ಕಾರ್ಡ್ ಆಗಿರುತ್ತೆ. ನೀವು ಅನ್ನಭಾಗ್ಯ ಯೋಜನೆಗೆ ಅಥವಾ ಇನ್ಯಾವುದೋ ಯೋಜನೆಗೆ ನೀವು ಈ ಕಾರ್ಡ್ ಉಪಯೋಗ ಮಾಡ್ತೀರಾ ಅಂತಂದರೆ ಸಾಧ್ಯನೇ ಇಲ್ಲ. ಇದು ಗೃಹಲಕ್ಷ್ಮಿ ಯೋಜನೆಗೆ ಮಾತ್ರನೇ ಈ ಕಾರ್ಡು ಎಲ್ಲರೂ ಕೂಡ ಸಂಬಂಧಪಡ್ತದೆ. ಹಾಗಾದರೆ ಈ ಕಾರ್ಡನ್ನು ನೀವು ಎಲ್ಲಿ ಪಡಿಬೇಕು ಅನ್ನೋದಕ್ಕಿಂತ ಮುಂಚೆ, ಸೊ ಪ್ರತಿಯೊಬ್ಬರು ಯಾರಿನ್ನೂ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಟಿವ್ನಲ್ಲಿ ಮತ್ತು ನಿಮ್ಗೆ ಯಾರು ಗೊತ್ತಿರ್ತಾರೆ ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮಹಿಳೆಯರೇ, ಹಾಗಾದರೆ ಈ ಕಾರ್ಡಿಂದ ನಿಮಗೆ ಏನು ಬೆನಿಫಿಟ್ ಅಂತ ನೋಡೋದಾದರೆ, ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ಸಾಕಷ್ಟು ಜನರಿಗೆ ಬಂದಿದೆ, ಇವಾಗ ಸಾಕಷ್ಟು ಜನರಿಗೆ ಬಂದಿಲ್ಲ. ಆದರೆ ಇಲ್ಲಿ ಏನು ಒಂದು ದೊಡ್ಡ ಪ್ರಾಬ್ಲಮ್ ನೀವು ಫೇಸ್ ಮಾಡ್ತಾ ಇದ್ದೀರಾ ಅಂತಂದರೆ, ಇವತ್ತು ಅಂತಂದರೆ ಈ ತಿಂಗಳು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಬಂತು, ಆದರೆ ಮುಂದಿನ ತಿಂಗಳು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಬರಲೇ ಇಲ್ಲ. ಈ ರೀತಿ ಸಾಕಷ್ಟು ಜನರು ಫೇಸ್ ಮಾಡಿದ್ದೀರಾ, ನನಗೂ ಕೂಡ ಗೊತ್ತು. ಯಾಕಂತಂದರೆ ಕಾಮೆಂಟ್ ಅಂತೂ ಸಿಕ್ಕಾಪಟ್ಟೆ ನಾನು ಓದ್ತಾ ಇರ್ತೇನೆ ನಿಮ್ಮ ಕಾಮೆಂಟ್ಗಳನ್ನು. ಹಾಗಾಗಿ ಇಲ್ಲಿ ಮತ್ತು ಇನ್ನೂ ಒಂದು ಏನು ಪ್ರಾಬ್ಲಮ್ ಆಗಿತ್ತು ಅಂತಂದರೆ, ಸರ್ ನಮಗೆ ಯಾವುದೇ ಕಂತಿನ ಹಣ ಕೂಡ ನಮ್ಮ ಖಾತೆಗಳಿಗೆ ಇನ್ನೂ ಕೂಡ ಜಮೆ ಆಗಿಲ್ಲ ಅನ್ನೋರ್ಗೂ ಕೂಡ ಇದೊಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ಕಾರ್ಡಲ್ಲಿ ಒಂದು ನಂಬರ್ ಇರುತ್ತೆ. ಯಾವ ಕಾರ್ಡ್ ಹೇಳಿ? ಗೃಹಲಕ್ಷ್ಮಿ ಕಾರ್ಡ್. ಈ ಕಾರ್ಡಲ್ಲಿ ಒಂದು ನಂಬರ್ ಇರುತ್ತೆ. ಆ ನಂಬರ್ ಮುಖಾಂತರ ಇವಾಗ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ರೆ ನಿಮ್ಮ ಡೀಟೇಲ್ಸ್ ಎಲ್ಲ ಹೇಗೆ ಶೋ ಆಗುತ್ತಲ್ಲ, ಅದೇ ರೀತಿ ಈ ಗೃಹಲಕ್ಷ್ಮಿ ಕಾರ್ಡಲ್ಲಿ ಒಂದು ನಂಬರ್ ಇರುತ್ತೆ. ಸೊ ಆ ನಂಬರ್ ಜಸ್ಟ್ ಅಲ್ಲಿ ಎಂಟರ್ ಮಾಡಿಬಿಟ್ರೆ ಸಾಕು, ಇವರಿಗೆ ಯಾವ ಕಂತಿನ ಹಣ ಬಂದಿದೆ, ಇನ್ನು ಯಾವ ಕಂತಿನ ಹಣ ಬಾಕಿ ಇದೆ, ಇವೆಲ್ಲವೂ ಕೂಡ ನಿಮಗೆ ಶೋ ಆಗುತ್ತೆ. ಹಾಗಾಗಿ ನಿಮಗೆ ಬರಬೇಕಾಗಿರುವಂತಹ ಕಂತು ಅಂತಂದರೆ ಇವಾಗ ಫಾರ್ ಎಕ್ಸಾಂಪಲ್ ಆಗಿ 11ನೇ ಕಂತಿನ ಹಣ ನಿಮಗೆ ಬರಬೇಕಂತ ಅಂದ್ಕೊಳ್ಳಿ, ಅದು ಯಾವಾಗ ಬರುತ್ತೆ ಅಂತ ನೀವು ಕಾಯ್ತಾ ಇರ್ತೀರ. ಆದರೆ ನಿಮ್ಮ ಬಳಿ ಈ ಕಾರ್ಡ್ ಇತ್ತು ಅಂತಂದರೆ ನೀವು ಕಾಯುವಂತಹ ಅವಶ್ಯಕತೆಯೇ ಇಲ್ಲ. ನಿಮಗೆ ಒಂದು ಡೇಟ್ ಅನ್ನೋದು ಫಿಕ್ಸ್ ಆಗಿಬಿಡುತ್ತೆ. ಸೊ ಪ್ರತಿ ತಿಂಗಳು ಕೂಡ ನಿಮಗೆ ಇದೇ ಡೇಟಿನೊಂದು ಬರುತ್ತೆ. ಸೊ ಇದು ಎಲ್ಲರಿಗೂ ಕೂಡ ಸೇಮ್ ಡೇಟ್ ಇರೋದಿಲ್ಲ. ನಿಮಗೆ ಇವರು 10ನೇ ತಾರೀಕಿನ ಡೇಟ್ ಫಿಕ್ಸ್ ಮಾಡಿಬಿಟ್ರು ಅಂತಂದರೆ ನಿಮಗೆ ಪ್ರತಿ ತಿಂಗಳು ಕೂಡ 10ನೇ ತಾರೀಕಿಗೆ ಬರುತ್ತೆ. ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ 11ನೇ ತಾರೀಕು ಅಥವಾ 15ನೇ ತಾರೀಕು ಅಂತ ಫಿಕ್ಸ್ ಮಾಡಿದ್ರು ಅಂತಂದರೆ ಅವ್ರಿಗೆ 15ನೇ ತಾರೀಕಿಗೆ ಇದು ಬರುತ್ತೆ. ಹಾಗಾಗಿ ಇದು ಇಂತಹ ಒಂದು ಪ್ರಾಬ್ಲಮ್ಗಳು ಎಲ್ಲವೂ ಕೂಡ ದೂರ ಆಗ್ತವೆ. ಇವಾಗ ಯಾವ್ಯಾವ ನೀವು ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದ್ದೀರಲ್ಲ, ಇವೆಲ್ಲ ಪ್ರಾಬ್ಲಮ್ಗಳು ಈ ಕಾರ್ಡಿಂದ ದೂರ ಆಗ್ತವೆ. ಹಾಗಾದರೆ ಈ ಕಾರ್ಡನ್ನು ಎಲ್ಲಿ ಪಡಿಬೇಕು ಅಂತ ಇವಾಗ ಕೊನೆಯ ಪ್ರಶ್ನೆ. ಈ ಕಾರ್ಡನ್ನು ನೀವು ಪಡಿಬೇಕು ಅಂತಂದರೆ ಎರಡು ಪ್ರೊಸೆಸ್ ಇದ್ದಾವೆ. ಇನ್ನೊಂದು ಒಂದು ಪ್ರೊಸೆಸ್ ಬಂದುಬಿಟ್ಟು ನೀವು ಕರ್ನಾಟಕ 1 ಅಥವಾ ಗ್ರಾಮೀಣ 1 ಅಥವಾ ಬೆಂಗಳೂರು 1 ಇಲ್ಲಿ ಹೋಗ್ಬಿಟ್ಟು ನೀವು ಅರ್ಜಿ ಹಾಕಬೇಕಾಗುತ್ತೆ. ಇಲ್ಲಿ ನೀವು ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿರ್ತೀರಲ್ಲ, ಅಲ್ಲಿ ಅಕ್ನಾಲೇಜ್ಮೆಂಟ್ ಅಂತ ನಿಮಗೆ ಒಂದು ಫಾರ್ಮನ್ನು ಅವರು ಕೊಟ್ಟು ಕಳಿಸಿರ್ತಾರೆ. ಸೊ ಅದು ಕೊಟ್ಟ ನಂತರ ನೀವು ಇವಾಗ ನಿಮಗೆ ಈ ಗೃಹಲಕ್ಷ್ಮಿ ಕಾರ್ಡು ಬೇಕು ಅಂತಂದರೆ ಈ ನೀವು ಹೋಗ್ಬಿಟ್ಟು ಅಲ್ಲಿ ಹೀಗೆ ನಮಗೆ ಗೃಹಲಕ್ಷ್ಮಿ ಕಾರ್ಡ್ ಬೇಕು, ನಾವು ಅರ್ಜಿ ಹಾಕಬೇಕು ಅಂತ ಹೇಳಿದಾಗ ಅವರು ಅಕ್ನಾಲೇಜ್ಮೆಂಟ್ ಅಂತ ಒಂದು ಲೆಟರ್ ಇರುತ್ತೆ, ಅದನ್ನು ಕೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಅದನ್ನು ತೆಗೆದು ಇಟ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ತೇನೆ. ಹಾಗಾದರೆ ಇವಾಗ ನೀವು ಇನ್ನೂ ಒಂದನ್ನು ಕೂಡ ಕೇಳಬಹುದು. ಇವಾಗ ಇದು ಅರ್ಜಿ ಕರೆದಿದ್ದಾರಾ ಅಂತಂದರೆ ಇನ್ನೂ ಕೂಡ ಕರೆದಿಲ್ಲ ವೀಕ್ಷಕರೇ. ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ವೇಟ್ ಮಾಡಿ, ಈ 11ನೇ ಕಂತಿನ ಹಣಕ್ಕೇ ಇವರು ಇದನ್ನು ಮಾಡ್ತಾರಾ ಅಥವಾ ಈ ಏನು ನಿಮಗೆ ಒಂದು ವರ್ಷ ಅಂತಂದರೆ ಗೃಹಲಕ್ಷ್ಮಿ ಒಂದು ವರ್ಷ ಅಂತಂದರೆ ಟೋಟಲ್ ಆಗಿ 12 ಕಂತುಗಳು ಬರ್ತವೆ. ಈ 12 ಕಂತು ಮುಗಿದ ನಂತರ ಈ ಕಾರ್ಡನ್ನು ಇವರು ಜಾರಿಗೆ ಮಾಡ್ತಾರಾ ಅನ್ನೋದು ಒಂದು ಕಟ್ಟಕಡೆಯ ಪ್ರಶ್ನೆ ಆಗಿದೆ. ಇಲ್ಲಿ ಸಾಕಷ್ಟು ಜನರು 10ನೇ ಕಂತಿನ ಹಣ ಆದಮೇಲೆ ಬಿಡಿ ಅಂತ ಹೇಳ್ತಾ ಇದ್ದಾರೆ.
ಮತ್ತು ಇವಾಗ ಒಂದು ವರ್ಷ ಆದಮೇಲೆ ಬಿಡಬೇಕು ಅಂತ ಸ್ವಲ್ಪ ಜನರು ಹೇಳ್ತಾ ಇದ್ದಾರೆ. ಹೀಗಾಗಿ ಇವರು ಒಂದು ನೋಡ್ಕೊಂಡ್ಬಿಟ್ಟು 12ನೆಯ ಕಂತಿನ ಹಣ ಆದಮೇಲೆ ಇವರು ಬಿಡ್ತಾರೆ ಅಥವಾ 10ನೆಯ ಕಂತಿನ ಹಣ ಆದಮೇಲೆ ಬಿಡ್ತಾರೆ. ಸೊ ಇದು ಇನ್ನೂ ಕೂಡ ಕನ್ಫರ್ಮೇಷನ್ನು ಇಲ್ಲ. ಹಾಗಾದರೆ ಇನ್ನೂ ಒಂದು ಪ್ರೊಸೆಸ್ ಏನಂತ ನೋಡೋದಾದರೆ, ಇವಾಗ ಅಂಗನವಾಡಿ ಕಾರ್ಯಕರ್ತರು ಅಥವಾ ಆಶಾ ಕಾರ್ಯಕರ್ತರು ಅಂತ ಇರ್ತಾರೆ. ಸೊ ಅವರು ಬಂದುಬಿಟ್ಟು ನಿಮ್ಮ ಅಂತಂದರೆ ಗ್ರಾಮೀಣ ಭಾಗದಲ್ಲಿ ಅವರೇ ಬಂದು ಕೊಟ್ಟು ಹೋಗ್ತಾರೆ. ಸೊ ಇದೊಂದು ಇನ್ನೊಂದು ರೀತಿ ಪ್ರೊಸೆಸ್ ಆಗಿರುತ್ತೆ. ಎಲ್ಲ ವೀಕ್ಷಕರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮೊದಲಿಗೆ ಈ ಏನು ನಿಮಗೆ 2000 ರೂಪಾಯಿ ಹಣ ಬರಬೇಕಾಗಿತ್ತಲ್ವ, ಸೊ ಅಂಥ ಮಹಿಳೆಯರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಈ 2000 ರೂಪಾಯಿ ಹಣ ಅನ್ನೋದು ತುಂಬ ಅಂತಂದರೆ ತುಂಬ ಜನರಿಗೆ ಹೆಲ್ಪ್ ಆಗಿದೆ. ಸೊ ಇದ್ರ ಬಗ್ಗೆ ಸಾಕಷ್ಟು ಜನರ ಪಾಸಿಟಿವ್ ಒಪಿನಿಯನ್ ಕೂಡ ಬಂದಿದ್ದಾವೆ. ಸೊ ಈ 2000 ರೂಪಾಯಿ ಹಣ ನಿಮಗೆ ಹೆಲ್ಪ್ ಆಗಿದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಆಗಿರುತ್ತೆ, ಹೆಲ್ಪ್ ಆಗಿದೆ ಅಂತಲೇ ಕಾಮೆಂಟ್ ಮಾಡಿ. ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.